ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಕಾಂಗ್ರೆಸ್ ಪಾರ್ಟಿ ಕಿ. ಪುಟ್ಟಮಣಿಗೆ, ಪುಟ್ಟಮಣಿಗೆ, ಪುಟ್ಟಮಣಿಗೆ.
ನನ್ನ ಆಯ್ಕೆ ಮಾಡಿದಂಥ ನನ್ನ ನಿರ್ದೇಶಕ ಸಹೋದರ ಸಹೋದರಿಯರಿಗೂ ನನ್ನ ಹೃತ್ಪೂರ್ವಕವಾದ ಅನಂತ ಅನಂತವಾದ ಧನ್ಯವಾದಗಳನ್ನು ಹೇಳ್ತಾ, ನನ್ನನ್ನು ಎಲ್ಲ ಅವಿರೋಧವಾಗಿ ಪಕ್ಷಾತೀತವಾಗಿ ಆಯ್ಕೆ ಮಾಡಿದ್ದಾರೆ.
ಅಯ್ಯ, ಬರ್ರಿ ಈ ಕಡೆಗೆ, ಆಮೇಲೆ ನಿಂತ್ಕೊಳ್ಳ್ರಿ.
ಎಲ್ರಿಗೂ ಕೂಡ ನನ್ನ ನಿರ್ದೇಶಕ ಮಿತ್ರಗಳಿಗೆ ಅನಂತ ಅನಂತವಾದ ಧನ್ಯವಾದಗಳನ್ನು ಹೇಳ್ತಾ, ಹಾಗೂ ನನ್ನ ತಾಲೂಕಿನ ಸಮಸ್ತ ನನ್ನ
ಹರೀಶ.
ಎಲ್ಲ ಸರ್ವ ಸದಸ್ಯರುಗಳಿಗೂ ಕೂಡ ನನ್ನ ಅನಂತ ಅನಂತವಾದ ಧನ್ಯವಾದಗಳನ್ನು ಹೇಳ್ತಾ, ನಮ್ಮನ್ನ ಎಲ್ಲ 15 ಜನ ಆಯ್ಕೆ ಮಾಡಿದಂಥ ಎಲ್ಲ ಸರ್ವ ಸದಸ್ಯರುಗಳಿಗೂ ಆಯ್ಕೆ ಮಾಡಿದಂಥ ನನ್ನ ಮತದಾರ ಬಾಂಧವರುಗಳು ಕೂಡ ನನ್ನ ವೈಯಕ್ತಿಕವಾಗಿ ಹಾಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಅವ್ರಿಗೆ ಸಲ್ಲಿಸ್ತಾ, ನಮ್ಮ ರೈತ ಬಾಂಧವರು ಸಕಾಲಕ್ಕೆ ಬ್ಯಾಂಕಿನ PLD ಬ್ಯಾಂಕ್ನೊಳಗೆ ಅವರಿಗೆ ಉಪಯೋಗ ಪಡ್ಕೊಂಡು ಸಾಲ ತಗೊಂಡು ಮತ್ತೆ ರೀಪಾವತಿ ಮಾಡಿ ಬ್ಯಾಂಕನ್ನು ಉಳಿಸ್ಬೇಕು ಅಂತ ನಮ್ಮ ತಾಲೂಕಿನ ರೈತ ಬಾಂಧವರನ್ನು ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊತಾ, ಹಿರಿಯ ಮುಖಂಡರುಗಳು ಹಾಗೂ ನಮ್ಮ ಪಕ್ಷದ ಹೈಕಮಾಂಡ್ ಮುಖಂಡರುಗಳಿಗೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲ ಸರ್ವ ಪಕ್ಷದ ಮುಖಂಡರುಗಳು ಕೂಡ ನನ್ನ ಅನಂತನವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೂ ಎಲ್ಲ ಪಕ್ಷದ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ನನ್ನ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಆತ್ಮೀಯ ಸಹೋದರರಾದ ನಿರ್ದೇಶಕರುಗಳಿಗೆ ನನ್ನ ಧನ್ಯವಾದವನ್ನು ಅರ್ಪಿಸುತ್ತಾ, ಮತ್ತು ಈ ಬ್ಯಾಂಕಿನಲ್ಲಿ ರೈತರಿಗೆ ಏನು ಸವಲತ್ತು ಬರುತ್ತದೆ ಅದನ್ನು ಸದುಪಯೋಗ ಮಾಡ್ಕೊಳ್ಳೋಕೆ ಒಂದು ವ್ಯವಸ್ಥಿತವಾಗಿ ಇದು ಮಾಡಿ ಈ ಬ್ಯಾಂಕಿನ ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನನ್ನ ಕಾಂಗ್ರೆಸ್ ಪಕ್ಷ ಮೊದಲು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ನಮ್ಮೆಲ್ಲರನ್ನೂ 11 ಜನ ಇಷ್ಟು ಬಂದು ನಮ್ಮದೇ ಒಂದು ಇದು ಬಾಡಿ ಆಗಲಿ ಅಂತ ಶ್ರಮಿಸಿದ್ದಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳಿ ಮುಗಿಸ್ತಾ ನನ್ನ ಮಾತು.
2025ರಂದು ಈ ಪ್ರಾಥಮಿಕ ಕೃಷಿ ಪತ್ತು ಹಾಗೂ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ನೂತನ ನಿರ್ದೇಶಕರ ಮಂಡಳಿಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿಗದಿಯಾಗಿದ್ದು, ಈ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಎಲ್ಲ ನಿರ್ದೇಶಕರುಗಳು ಕೂಡ ಪುಟ್ಟಸೋಮಣ್ಣವ್ರನ್ನ ಅಧ್ಯಕ್ಷರಾಗಿ ಹಾಗೂ ರಮೇಶ್ ಎಂ.ಆರ್. ಅವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಅವಿರೋಧವಾಗಿ.
ಸರಿ, ಒಂದು ಪ್ಲಾನ್ ಸರಿ.
ಅಣ್ಣ, ಅಣ್ಣ, ಮಾತಾಡ್ತೀರಾ?
ಸಹಕಾರವನ್ನು ನೀಡಿದ್ದಾರೆ. ಆ ಸಹಕಾರವನ್ನು ನೀಡಿದಂಥ ಎಲ್ಲ ಒಂದು ಈ ಬ್ಯಾಂಕಿನ ನಿರ್ದೇಶಕರುಗಳಿಗೂ ಹಾಗೂ ಇದಕ್ಕೆ ಸಹಕಾರವನ್ನು ನೀಡಿದಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರುಗಳಿಗೆ ಹಾಗೂ ಮುಖ್ಯಸ್ಥರಿಗೆ ಹಾಗೂ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಇತರೆ ಪಕ್ಷದ ಸಹಕಾರವನ್ನು ನೀಡಿದಂಥ ಎಲ್ಲ ನಾಯಕರುಗಳಿಗೂ ಕೂಡ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಪರವಾಗಿ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಒಂದು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನಿಂದ ಸಾಲ ಸೌಲಭ್ಯಗಳು ಕೃಷಿ ಚಟುವಟಿಕೆಗಳಿಗೆ ನೀಡೋಕ್ಕೆ ಏನು ಸಾಧ್ಯ ಇದೆ ಅದನ್ನೆಲ್ಲವನ್ನು ಕೂಡ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಭಾಳ ನೀಟಾಗಿ ಎಲ್ಲರಿಗೂ ಶಾಸಕರು ಹಾಗೂ ನಾಯಕರುಗಳು ನೀಡಿದ್ದಾರೆ. ಅವರು ಅವರ ಆಸೆಯಂತೆ ಎಲ್ಲ ರೀತಿಯಲ್ಲೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಹಾರೈಸ್ತಾ ನನ್ನ ಎರಡು ಮಾತನ್ನು ನಿಲ್ಲಿಸ್ತೇನೆ.